ಹಲೋ, ನಮಸ್ಕಾರ. ನೀವೆಲ್ಲರೂ ನೋಡ್ತಿದ್ರೆ Esai Kannadiga YouTube channel. ಬನ್ನಿ, ನಾನಿವತ್ತು ನಿಮಗೆಲ್ಲ ಕರ್ಕೊಂಡು ಹೋಗ್ತಿದ್ದೀನಿ ಸೂಪರ್ ಆಗಿರೋ ಒಂದು ಟ್ರಿಪ್ಗೆ. ನಾವು ಬೆಳಗ್ಗೆ ನಾಲ್ಕೂವರೆಗೇ ನಮ್ಮ ಹರಿಹರನ ಬಿಟ್ಟು ಸೀದಾ ಹೋಗ್ತಾ ಇದ್ದೀವಿ. ನೀವು ಎಕ್ಸ್ಪೆಕ್ಟ್ ಮಾಡಿರ್ಬೋದು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ. ಮೋಸ್ಟ್ಲಿ ಕಮೆಂಟಲ್ಲಿ ಹಾಕಿ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ನೋಡೋಣ, ಗೊತ್ತಾಗತ್ತೆ ನಿಮಗೆ. ನೋಡಿ, ನಾವು ಬಂದಿದ್ದೀವಿ ಜೋಗ. ಈ ಜೋಗದ ಸೇತುವೆ ಮೇಲೆ ನಿಂತ್ಕೊಂಡು ಸೂಪರಾಗಿ ವಿಡಿಯೋಗಳನ್ನ ಮಾಡ್ಕೊಂತ, ಸೂಪರಾಗಿ ಫೋಟೋಗಳನ್ನ ತಕ್ಕಂತ ಒಂದು ನಾಲ್ಕು ಫೋಟೋನ ಹಾಕ್ತೀನಿ, ನೋಡ್ತಾ ಇರಿ. ಅಂದರೂ ಸೂಪರಾಗಿ ಇತ್ಕೊಂಡ್ರೆ ವ್ಯೂಸ್ ಮಾತ್ರ ಭಾಳ ಸಖತ್ತಾಗಿ ಕಾಣಿಸ್ತಾ ಇತ್ತು. ನೋಡಿ, ಮೆಲ್ಲಕ್ಕೆ ಒಂದು ಬನ್ನಿ, ಕಾರ್ ಮುಂದ್ಗಡೆ ಹೋಗಿ ತೋರಿಸ್ತೀನಿ. ನಮ್ಮ ಸರ್ ಹೇಳಿದ್ರು ಕೆಳಗಡೆ ಬನ್ನಿ, ತೋರಿಸ್ತೀನಿ ನಿಮಗೆ. ಎಲ್ಲರೂ ಒಬ್ಬೊಬ್ಬರಾಗೆ ಒಬ್ಬೊಬ್ಬರಾಗೆ ಬಂದು ನಿಂತ್ಕೊಂಡು ಮಲ್ಲಿಕಾರ್ಜುನ್ ಸರ್ ಸಹಿತ ಹಿಂದ್ಗಡೆ ಬಂದರು, ರಾಘವೇಂದ್ರ ಸರ್ ಕೂಡ ಬಂದರು. ಗಂಗಾಧರ್ ಅವರು ಯಾಕೋ ಮೆಲ್ಲಕ್ಕೆ ಬರ್ತಾ ಇದಾರೆ. ಈಗ ಬಂದರು ಗಂಗಾಧರ್ ಅವರು. ಫೋಟೋ ಮಾತ್ರ ಸಖತ್ತಾಗಿದ್ವು ಮಾತ್ರ. ಫುಲ್ ಎಂಜಾಯ್ಮೆಂಟಲ್ಲಿ ಕಾರೊಳಗೆ ತೋರಿಸ್ತೀನಿ ಬನ್ನಿ.
ಹಾಡು ಸಂತೋಷಕ್ಕೆ, ಹಾಡು ಸಂತೋಷಕ್ಕೆ.
ನೋಡಿ ಸರ್, ಸಂಸ್ಕೃತಿ ಹೆಂಗೈತಿ, ಪರಂಪರೆ ಹೆಂಗೈತಿ.
ಇನ್ನು ಹೇಳೋದೇ ಬೇಡ, ಜೋಗ ಅಂತೂ ಸಖತ್ತಾಗಿತ್ತು. ಅಲ್ಲಿಗೆ ಹೋಗಿ ಆ ವ್ಯೂಸ್ ನೋಡೋದೇ ಒಂಥರ ಮಜಾ ಕೊಡುತ್ತೆ ಕಣ್ರಿ. ನೀವು ಕೂಡ ಜೋಗಕ್ಕೆ ಹೋದಾಗಲೇ ಕಮೆಂಟ್ ಮಾಡಿ ನೋಡಿ. ಸಖತ್ತಾಗಿ ಫೋಟೋಗಳು ಮಾತ್ರ ಸೂಪರಾಗಿ ಬಂದವು. ರಾಘವೇಂದ್ರ ಡಾಕ್ಟ್ರು, ಮಲ್ಲಿಕಾರ್ಜುನ್ ಸರ್, ಗಂಗಾಧರ್, ರಾಮಣ್ಣ. ಜೋಗ ನೋಡ್ತಿದ್ದಂಗೆ ನಾವು ಹೊರಟ್ವಿ ತಿಂಡಿ ತಿನ್ನೋಕ್ಕೆ ಅಪ್ಪು ಹೋಟೆಲ್ಗೆ. ಅಪ್ಪು ಹೋಟೆಲ್ ಅಂದ ತಕ್ಷಣ ನಮ್ಮ ಪುನೀತ್ ರಾಜ್ಕುಮಾರ್ ಅವರು ನೆನಪಾಗ್ತಾರೆ. ಸಣ್ಣದಾಗಿ ಕಂಡ್ರು ಒಳಗಡೆ ಅಡುಗೆ ಸಖತ್ತಾಗಿ ಮಾಡ್ತಾರೆ. ನಾನು ಅಲ್ಲಿ ತಿಂದಿದ್ದು ನೀರು ದೋಸೆ. ನೀರು ದೋಸೆ ಮಾತ್ರ ಸೂಪರ್ ಆಗಿತ್ತು ಕಣ್ರಿ. ನೀವಲ್ಲಿ ಬಂದು ಒಂದೇ ಒಂದು ಸಲ ನೀರು ದೋಸೆ ತಿಂದು ನೋಡಿ, ಗೊತ್ತಾಗ. ಹಾಗೂ ಅವ್ರದ್ದು ಕೂಡ ಒಂದು ಯೂಟ್ಯೂಬ್ ಚಾನಲ್ ಇದೆ, ಅಪ್ಪು ಫ್ಯಾನ್ಸ್ ಸ್ಮಿತಾ ಕಿಚನ್ ಅಂತ. ಅಲ್ಲಿಂದ ಹೊರಟ ಮೇಲೆ ಹೋಗೋ ದಾರಿಲಿ ಸಖತ್ತಾಗಿರೋ ವ್ಯೂ ಪಾಯಿಂಟ್ ಒಂದು ಸಿಕ್ತು ಕಣ್ರಿ. ಆ ವ್ಯೂ ಪಾಯಿಂಟ್ ನೋಡಿದ್ರೆ ಯಾರು ಕೂಡ ಬಿಟ್ಟು ಹೋಗೋಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ನಿಮಗೂ ಕೂಡ ಆ ವ್ಯೂ ಪಾಯಿಂಟ್ನ ತೋರಿಸ್ತೀನಿ. ಹಾಗೂ ಪ್ರತಿಯೊಬ್ಬರೂ ಕೂಡ ಅಲ್ಲಿ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡ್ವಿ. ಏನು ಸೂಪರಾಗಿ ಫೋಟೋ ಬಂತು ಅಂತ ಅಂದರೆ ಸಖತ್ತಾಗಿತ್ತು ಕಣ್ರಿ.
ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ನಾವು ಸೀದಾ ಗಾಡಿ ಹತ್ಕೊಂಡು ಅಲ್ಲಿಂದ ನಾವು ಸೀದಾ ಹೋದ್ವಿ ಹೊನ್ನಾವರದ ಶರಾವತಿ ಕಾಂಡ್ಲಾ ನಡಿಗೆ. ಅಲ್ಲಿ ಮಾತ್ರ ನಮ್ಮ ಅನುಭವ ಹೊಸದು ಅಂತ ಹೇಳ್ಬೋದು. ಅಲ್ಲಿ ಮರದ ಕಟ್ಟಿಗೆಗಳಿಂದ ಎಲ್ಲ ಸೇತುವೆಗಳನ್ನ ನಿರ್ಮಾಣ ಮಾಡಿದರು. ಅಲ್ಲಿ ಕೂಡ ಸಖತ್ತಾಗಿ ಫೋಟೋ ಶೂಟ್ಗಳನ್ನ ಮುಗಿಸ್ಕೊಂಡು ಮುಂದಕ್ಕೆ ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ಸೂಪರ್ ಆಗಿದೆ ವ್ಯೂಗಳು ಮಾತ್ರ. ಎಲ್ಲರೂ ಕೂಡ ಎಂಜಾಯ್ ಮಾಡಿ. ಹಾಗಾಗಿ ಒಂದು ಅನುಭವ three D game three D ಗೇಮಲ್ಲಿ ಮಾತ್ರ ಸೂಪರಾಗಿ ಎಂಜಾಯ್ ಮಾಡಿದ್ದೀವಿ. ನೀವೇ ಮುಂದೆ ನೋಡಿ.
ಅಯ್ಯಪ್ಪ, ಏಯ್ ಏಯ್, ಇಲ್ಲ ಇಲ್ಲ ಇಲ್ಲ, ಓಯ್ ಶ ಹಾಯ್ ಏಯ್ ಏಯ್ ಯಪ್ಪ, ಏಯ್ ಏಯ್ ಅಯ್ಯಪ್ಪ, ಏಯ್ ಛೇ, ಏಯ್ ಯಪ್ಪ, ಹೋತ. ಏಯ್ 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 ಏಯ್, ಇದೆ ನೋಡಿ, ಹಿಂಗೆಲ್ಲ ತಿರುಗ್ತತಿ. ಓಯ್, ಓತ್ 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 ಕೆಳಗೆ.
ಎಲ್ಲ ತೇಲಾಡ್ತಾ ಇದೀನಿ.
ಅಯ್ಯಪ್ಪ, ಏಯ್ ಏಯ್, ಓತ್ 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 ಓತ್. ಏಯ್ ಏಯ್ ಶು ಏಯ್, ಆರ್ತ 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 ಆರ್ತ. ಏಯ್ ಅಯ್ಯಪ್ಪ, ಏ
ಹಿಡ್ಕೊಳ್ರಿ ಹಿಡ್ಕೊಳ್ರಿ. ಅಯ್ಯೋ, ಬಿದ್ದೆ ಬಿದ್ದೆ.
ಇಲ್ಲಿ ಸರ್.
ಗುರು ಗುರು ಊತ್ಕವಯ್ಯ.
ಇವನ್ ಸ್ಟಾರ್ಟ್ ಆಯ್ತು
ಅಯ್ಯೋ.
ಸರ್. ಇಬ್ರು ಹಿಡ್ಕೊಂಡ ನಗು ಬರಾಕತ್ತೈತಿ.
ಅಯ್ಯಪ್ಪ, ಬಿದ್ದೆ.
ಸರಿಗೆ.
ಅಯ್ಯಪ್ಪ, ಆದ್ರೆ ಹಿಡ್ಕೊಳ್ರಪ್ಪ.
ಏನಾಗಲ್ಲ.
ಏ ಬೇಡ, ಹಿಡ್ಕೊಳ್ರ.
ಇಲ್ಲ ಸರ್, ಹಿಡ್ಕೊಳ್ಳಿ.
ಅಲ್ಲಿಂದ ನಾವು ಸೀದಾ ಹೊನ್ನಾವರದಿಂದ ಹೊರಟ್ವಿ. ಎಲ್ಗಪ್ಪ ಅಂತಂದರೆ ಮುರುಡೇಶ್ವರ ಶಿವನ ಸನ್ನಿಧಾನಕ್ಕೆ. ಬನ್ನಿ, ನಿಮಗೆ ಶಿವನ ಸನ್ನಿಧಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಹೀಗಿರುತ್ತೆ. ಎಲ್ಲರೂ ಆಲ್ಮೋಸ್ಟ್ ನೋಡಿರ್ತೀರ, ಇನ್ನೊಂದು ಸಲ ತೋರಿಸ್ತೀನಿ, ನೋಡ್ಕೊಂಡು ಬಿಡ್ರಿ. ಬರ್ರಿ, ಒಳಗಡೆ ಕರ್ಕೊಂಡು ಹೋಗ್ತೀನಿ ನಿಮಗೆ. ನಾವು ಕರೆಕ್ಟಾಗಿ ಒಂದು ಗಂಟೆ ಒಂದೂವರೆ ಅಷ್ಟೊತ್ತಿಗೆ ನಾವು ಅಲ್ಲಿಗೆ ತಲುಪಿದ್ವಿ. ಒಂದೂವರೆ ತಲುಪಿ ನಮಗೆ ಅಲ್ಲಿ ಪ್ರಸಾದ ತಯಾರಿತ್ತು. ಪ್ರಸಾದ ತಗೊಂಡು ಅಲ್ಲಿಂದ ಫೋಟೋ ಶೂಟಿಗೆ ಹೋದ್ವಿ. ಫೋಟೋ ಶೂಟ್ ಮಾತ್ರ ಸಖತ್ತಾಗಿತ್ತು. ಅಲ್ಲಿ ಶಿವನ ಮೂರ್ತಿ ಎಲ್ಲ ನೋಡಿಕೊಂಡು ಏನೋ ಒಂದು ಪಾಸಿಟಿವ್ ಎನರ್ಜಿ ಕಣ್ರಿ. ಶಿವನ ಧ್ಯಾನದಲ್ಲಿ ನಾವು ಬದ್ಧರಾಗ್ಬಿಟ್ಟಿದ್ವಿ. ಶಿವನ ಸನ್ನಿಧಾನದಲ್ಲಿ ಒಂದು ಐದು ನಿಮಿಷ ಕೂತ್ಕೊಂಡು ಧ್ಯಾನ ಮಾಡಿ ಅಲ್ಲಿಂದ ನಾವು ಹೊರಟ್ವಿ. ಸೀದಾ ನಾವು ಹೋಗಿದ್ದು ಮಾರಾವತಿ ಬೀಚ್ಗೆ. ಸಖತ್ತಾಗಿತ್ತು ಕಣ್ರಿ ಮಾರಾವತಿ ಬೀಚ್ ಮಾತ್ರ.
ನೋಡೋಕ್ಕೆ ಉಡುಪಿ ಹೋಗೋ ರೋಡಲ್ಲೇ ಸಿಗುತ್ತೆ ನಿಮಗೆ ಮರಾವತಿ ಬೀಚ್. ಅಲ್ಲಿ ನಾವು ಭಾಳ ಹೊತ್ತು ಸ್ಪೆಂಡ್ ಮಾಡೋಕ್ಕಾಗಲಿಲ್ಲ, ಯಾಕಂತಂದರೆ ನಾವು ಉಡುಪಿಯ ಮಲ್ಪೆ ಬೀಚ್ಗೆ ಹೋಗಬೇಕಾಗಿತ್ತು. ಅಲ್ಲಿಂದ ನಾವು ಹೊರಟ್ವಿ ಉಡುಪಿಯ. ಹಾಯ್ ಫ್ರೆಂಡ್ಸ್, ನೀವೆಲ್ಲರೂ ನೋಡ್ತಾ ಇದ್ದೀರಾ ಮಲ್ಪೆ ಬೀಚ್. ಬನ್ನಿ, ನಾನೀಗ ನಿಮಗೆ ಮಲ್ಪೆ ಬೀಚ್ನ ತೋರಿಸ್ತೀನಿ ಹತ್ರ ಹೋಗ್ತಾ ಹೋಗ್ತಾ. ನೋಡಿ, ಅಲ್ಲಿ ನಮ್ಮ ಮಲ್ಲಿಕಾರ್ಜುನ್ ಸರ್ ನಡ್ಕೊಂಡು ಹೋಗ್ತಾ ಇದ್ದಾರೆ. ಬರೀ ಒಬ್ಬೊಬ್ಬರ ಹತ್ರನೇ ಒಂದೊಂದು ಸೆಲ್ಫಿ ತಕ್ಕೊಂಡು ಬರೋಣ ಬರ್ರಿ. ಯಾರಿದ್ದಾರೆ ನೋಡೋಣ. ಈಗ ಫಸ್ಟ್ ಯಾರು ಸಿಗ್ತಾರೆ ನನಗೆ, ಯಾರು ಸಿಗ್ಬೋದು ಅನ್ಕೊಂತೀರ ಕಮೆಂಟಲ್ಲಿ. ಓ, ನಮ್ಮ ರಾಘವೇಂದ್ರ ಡಾಕ್ಟ್ರು ಸಿಕ್ಕರು ಸರ್. ನೋಡಿ ಸರ್ ವಿಡಿಯೋ ಸರ್, ಇಲ್ಲಿದ್ದೀನಿ. ಹಾಯ್ <laughs> ಸರ್. ಈಗ ನೆಕ್ಸ್ಟ್ ನೆಕ್ಸ್ಟ್ ನಮ್ಮ ಮಲ್ಲಿಕಾರ್ಜುನ್ ಸರ್. ಸರ್ ಹಾಯ್ ಮಾಡಿ ಸರ್. ಹಾಂ ಹಾಯ್. ನೆಕ್ಸ್ಟು ನಾವು ಈಗ ಹೋಗ್ತಾ ಇದ್ದೀವಿ. ಓ, ನಮ್ಮ ರಾಮು ಅವರು ಅವರ ಹಳೇ ಹುಡುಗಿ ಹೆಸರನ್ನ ಬರಿತಾ ಇದ್ದಾರೆ. ಏನಂತ ಬರಿತಾ ಇದ್ದಾರೆ ಗೊತ್ತಿಲ್ಲ. ಓ, ಇಲ್ಲಿ ನಮ್ಮ ಗಂಗಾಧರ್ ಅವರು. ಫುಲ್ ಎಂಜಾಯ್ಮೆಂಟೇ ನಮ್ಮದು ನೋಡಿ.
The party pioneers. Party pioneers. Party pioneers. Party pioneers. Party pioneers. So come on, let's keep the fire burn. The night's not over, there's no return. Only love, it's all we need to know. Together we'll shine like stars in the sky. Oh, we go. Who will join? Oh, we go. Who's in it for more? We're the party pioneers. We will bring the fire when we go for a ride. Party pioneers. Things are going well, 'cause we are the party pioneers. Party pioneers. Party pioneers.